ಕದಳೀವನ ಪಂಡ ಕದಳಿ ಪರ್ಂದ್ದ ವನ, ಕದಳಿ ಬಾಳೆಹಣ್ಣು. ಪರಶುರಾಮೆರ್ ಈ ಭೂಮಿಡ್ ಬತ್ತುದು ತಪಸ್ಸು ಮಲ್ಪೆರ್. ಕಾರಣ ಅರ ಅಮ್ಮೆರ್ನ ಒಂಜಿ ವಾಗ್ದಾನನು ಒರಿಪೆರೆಗೋಸ್ಕರ ಅಪ್ಪೆನ ಶಿರಚ್ಛೇದನ ಮಲ್ಪೆರ್. ಪಾಪ ಪಾಪ ಪ್ರಾಯಶ್ಚಿತ್ತೊಗು ಆರು ಭೂಮಿ ದಾನ ಕೊರೊಡು. ಆ ಭೂಮಿ ದಾನ ಕೊರ್ಪುನ ಪೊರ್ತುಡು ಬ್ರಹ್ಮ ಸೃಷ್ಟಿ ಪಂಡ ಘಟ್ಟದ ಮಿತ್ತ್. ಆ ಭೂಮಿನೇರ್ಲ ದಾನ ಸ್ವೀಕಾರ ಮಲ್ಪುಜೆರ್. ದಾಯೆ ಪಂಡ ನೆತ್ತೆರ್ ಬೂರ್ದು ಕರ್ಮ ಭೂಮಿ ಪನ್ಪಿನ ವಿಷಯ. ಮಧ್ಯಂತರಡು ವಿಶ್ವಾಮಿತ್ರ ಸೃಷ್ಟಿ ಅವ್ಲ ಆಪುಜಿ. ಅಂಚಾದ್ ಚಿಂತಾಭ್ರಾಂತರಾನಗ ನಾರದ ಮುನಿಕುಲು ಪನ್ಪೆರ್, ಈರ್ ಪೋದು ಶಿವೆ ತ್ರ್ಯಂಬಕೇಶ್ವರ ಪನ್ಪಿನ ಒಂಜಿ ಜಾಗೆಡ್ ನಾಸಿಕ್ಡ್ ಗುಪ್ತಗಾಮಿನಿಯಾದ ಗೋರಕ್ಷನಾಥನ ರೂಪೊಂದು ತೊಂದವರು ಕುಲ್ದೇರು, ಅಡೆಗೆ ಪೋದು ಅನುಷ್ಠಾನ ಮಲ್ಪುಲೇಂದ್ ಪರಶುರಾಮೆರ್ ಅಭಯ ನಾರದೇರ್ನ. ಅಂಚನೆ ಪರಶುರಾಮೆರ್ ಆ ತ್ರ್ಯಂಬಕೇಶ್ವರಗ್ ಪೋದು ಗೋರಕ್ಷನಾಥರು ತಪಸ್ಸು ಮಲ್ಪೆರ, ಅವ್ಲು ಆರ್ಲ ತಪಸ್ಸು ಮಲ್ಪೆರ್. ಅಂಚನೆ ಒಂಜಿ 6-7 ವರ್ಷ ತಪಸ್ಸಾನಗ ಅವ್ಲು ಗೋರಕ್ಷನಾಥರು ಅರೆಗ್ ವರದಾನ ಕೊರ್ಪೆರ್. ಈ ವರದಾನನ್ ಪತೊಂಪೋ, ನಿನ್ನ ಕೈಟು ಕೊರ್ನ ಪಾತ್ರ ದೇವಿನ ಪತೊಂದು ಪೋದು ಘಟ್ಟದ ಪಂಡ ಓಲು ಸಮುದ್ರ ಇಡೀ ಆವರಿಸದುಂಡ ಆ ಜಾಗೆಗ್ ಪೋದು ಉಂತುಲ ಪಂಡ. ಅಂಚ ಪರಶುರಾಮೆರ್ ಪೂರ ಇತಿಹಾಸವನ್ನು ತೂವೊಂದು ಈ ಜಾಗೆ ಉಂತುದು ಬತ್ತು ತೂನಗ ಸಮುದ್ರ ಇಡೀ ಆವರಣ ಆದಿತ್ತನ ಮೂಲು. ಅಂಚ ಈ ಕದಳಿ ಪನ್ಪಿನ ಕ್ಷೇತ್ರದ ಒಂಜಿ ಬರಿಟು ಉಂತೊಂದು ಆರು ತಪಸ್ಸು ಮಲ್ತಿರು ಪನ್ಪಿನ ಇತಿಹಾಸ. ಆ ತಪಸ್ಸುದ ಫಲ ಆರು ತಪಸ್ಸಾದು ಅರೆಗ್ ಈ ಭೂಮಿ ಸಮುದ್ರ ರಾಜಕೇನ್ವೇರು ನಿಕ್ಕ್ ಏತ್ ಭೂಮಿ ಬೋಡು ಅಪಗ 21 ಮೈಲಿ ಯಾನ್ ಕೊರ್ಪೆ, ಐನಿ ದಾನ ಮಲ್ಪುಲ. ಅವು ಆಪುಜಿ, ಎನ್ನ ಕೈಟಿತ್ತಿನ ಪರಶುನ್ಯಾನ ದಕ್ವೆ, ಆ ಪರಶು ಓಡೆ ಪೋದು ಬೂರುಂಡ ಅಡೆಮುಟ್ಟದ ಭೂಮಿ ನಿಂಕ್ ದಾನ ಕೊರಡು ಅಂತ ಪನ್ಪೆರ್. ಆ ದಾನ ಕೊರ್ಪುನಂಚಿನ ಭೂಮಿ ಆತು ತಪ್ಪಿರತ್ತ ಪಂಡೇರು ಪರಶುರಾಮರೇ ಒಪ್ಪಿಗೆ ಕೊರಿಯರು. ಅಂಚನೆ ಸಮುದ್ರ ರಾಜ ಒಪ್ಪಿಗೆ ಕೊರಿ ಕೂಡಲೇ ಆ ಅಂದೇನು ದಕ್ಕುವೆರು ಪರಶುರಾಮ. ಅವು ಕನ್ಯಾಕುಮಾರಿಗೆ ಹೋದು ಬೂರುಂಡು. ಆ ಕನ್ಯಾಕುಮಾರಿ ದಿನೆ ಮುಟ್ಟಲಂದು ಪರಶುರಾಮ ಸೃಷ್ಟಿ ಪನ್ಪಿನ ಒಂದು ಇತಿಹಾಸ. ಅಂಚ ಆ ಭೂಮಿನ ಅಲ್ಪ ಯೋಗಿನಕ್ಲೆಗ್ ದಾನ ಕೊರ್ದು ಈ ಜಾಗಿರ್ದು ಆ ನಿರ್ಗಮನಾತಿರು ಪನ್ಪಿನ ಒಂಜಿ ಶಾಸ್ತ್ರ. ಅಂಚೆನೆ ಈ ಕದ್ರಿ ಕ್ಷೇತ್ರಗಳ ನಮ್ಮ ಮಠಕ್ಕುಲ ದಾದ ಸಂಬಂಧ ಪಂಡ ಗೋರಕ್ಷನಾಥ ಅದು ಆನಿ ತ್ರಯಂಬಕೇಶ್ವರುಡು ಪರಶುರಾಮರೇ ಪೂರ್ಣ ವರದಾನನು ಅರ್ನ ಮುಲ್ತ ಇತಿಹಾಸ ಪೂರ ಮುಗಿ ಕೂಡಲೇ ಆರ್ಕೇನ್ವೇರು ಆನೆಂಕೌಲು ಗೋರಕ್ಷನಾಥ ಅದು ಅವತಾರ ದರ್ಶನ ಕೊರಿಯ ಇನಿ ನಿನ್ನ ನನ್ನ ಇಂಕ್ ದರ್ಶನ ಏಪ ಪನ್ಪಿನ ಒಂಜಿ ಪಾತ್ರಕ್ಕೆನ್ನಗ ಶಿವೆ ಮಂಜು ಪಂಡ ಸಂಸ್ಕೃತ, ಮೈಂದು ಪಂಡ ತುಳು ಭಾಷೆಡು ಇಬ್ಬನಿ. ಇಂಚೆನೆ ಈ ಮೂಜಿ ವಿದುಟ್ಟೈನ್ ಕೇನ್ನಾಗ ಶಿವೆ ಐಟ್ ಪ್ರಕಟ ನೀಡಿದವರ ಮಂಜುನಾಥ ಪಂಡದ ಪುದರಾಂಡು ಇತಿಹಾಸ. ಅಂಚ ಕಾಲಭೈರವನ ಸನ್ನಿಧಿ ಅಂಚೆನೆ ಮಠಲ ಒಗ್ಗಟ್ಟಾದ ಉಪ್ಪುನಂಚಿನ ಒಂಜಿ ಪೊರ್ತುಡು ಅಲ್ತ ಜಾತ್ರೆಯ ವಿನಿಯೋಗಕ್ಕೂ ಮಾತ್ರ ಕದ್ರಿ ಮಠದ ಒಂಜಿ ಅರಸುಲು ಪೋದು ಅವೆನ್ ನೆರವೇರಿಸಿ ಕೊರ್ಪಿಂಚಿ ಅಧಿಕಾರ ಆ ಮಠಕ್ಕುಂಡು ಪಂಡದು ಒಂಜಿ ಇತಿಹಾಸ. ಅಗ್ನಿದಕ ಎದುರುಡು ಜ್ವಾಲಾಜಿ ಪಂಡದ ಉತ್ತರ ಪ್ರದೇಶಡು ಒಂಜಿ ಮಲ್ಲ ದೇವಸ್ಥಾನ. ಅವು ಮಿತ್ತಡು ನೀರು ತಿರ್ತಡು ದೀಪ, ಆ ನೀರು ಬುರೊಂದೇ ಉಪ್ಪುಂಡು, ಆ ದೀಪ ತೆಕ್ಕುಜಿ. ಅಂಚ ಅದಕ್ಕೆ ಜ್ವಾಲಾಜಿ ಪನ್ಪಿನ ಒಂಜಿ ಪುದರ್. ಅವೇ ಜ್ವಾಲಾ ಮಹಮ್ಮಾಯಿ ಮೂಲು ಪ್ರತಿಷ್ಠೆ ಆ ದೂನಿದ ಎದುರು. ಅಪಗಾನಿಸ್ತಾನಡು ಹಿಂಜಿಲಾದೇವಿ ಇಡು ಜ್ವಾಲಾಮ. ಪಾಕಿಸ್ತಾನೊಡ್ಲ ಇತ್ತು ನಾವು ನಮ್ಮ ಹಿಂದೂಲ ದೇವಸ್ಥಾನ. ಅದಕ್ಕೆ ಹಿಂಜಿಲಾಂಬ. ಪಾಂಡವರ ಗುಹೆ ಒಂಜೇ ಉಪ್ಪುನಿ, ರಡ್ಡು ಮೂಜಿ ಇಜ್ಜಿ. ಪಾಂಡವರು ವನವಾಸನಾಗ ಈ ಜಾಗೆಗೆ ಬೈದೇರು ಪನ್ಪಿನ ಇತಿಹಾಸ. ಯೋಗಿನಕಲ ತಪೋಭೂಮಿ ಪಂಡ ಅವರು ತಪಸ್ಸೆ ಜಾಸ್ತಿ. ಅವು ಲೆಕ್ಕಾಚಾರ ಪನೇರ ಅವಳು ಈ ಬಾರಹ ಪಂತಂದು ಬರ್ಪುಂಡು. ಆ ಪರಶುರಾಮೇರು ನಡ್ತೊಂಬೈದಿನ ಜಾಗಿಡಿ ಹೊರ ಬರ್ನಾಗ 500 600 ಸಾಧು ನೊಕ್ಲು ಬರ್ಪೇರು ಒಟ್ಟಿಗೆ. ನಾಗರ ಪಂಚಮಿ ಪ್ರಾರಂಭ ಆಂಡ ಮೂಲು ಶಿವರಾತ್ರಿಗೆ ಅಂತ್ಯ ಬತ್ತದ. ಈ ಅರಸುಲೇನ ಬುಡುಪಾದ ಬೊಕ್ಕೊಂಜಿ ಅರಸುಲೆ ಪಟ್ಟ ಕೊರ್ದು 12 ವರ್ಷದ ನಿಯಮ.
ಪಟ್ಟ ಕೊರ್ದು.
ಅವು ಏರ್ ಇಚ್ಛೆ ಪಡೆದು ಬರ್ಪೇರ ಅಕ್ಲೆಗ್ ದೀಕ್ಷೆ ಕೊರ್ಪಿನ ಕ್ರಮ ಉಂಡು. ದೀಕ್ಷೆ ಪಂಡ ಮೂಜಿ ನಮ್ನೆದ ದೀಕ್ಷೆ ಉಂಡು. ಒಂಜಿ ಸನ್ಯಾಸಿ ದೀಕ್ಷೆ, ಒಂಜಿ ಜೋಗಿ ದೀಕ್ಷೆ, ಆಂಡ ಒಂಜಿ ಸಾಧನ ದೀಕ್ಷೆ ಪಂಡ ಸಾಧನ ಪಂಡ ಜನವರಿ ಕೊಡಿ ಕೂಡಲೇ ಮಟ್ಟೊಟ್ಟು ಸೇವೆ ಮಲ್ತೊಂದು ಆಯನ ಕೆಲಸ ಮಲ್ತೊಂದು ಸಂಸಾರೊಡು ಕೂಲಿ ಪಂಡದ ಅರ್ಥ. ಸನ್ಯಾಸಿ ಬಂಡಾಯ ಬೊಕ್ಕ ಮಟ್ಟೊಟ್ಟೆ ಕೂಡ ಅಂಚ ಕೂಡ ಇಲ್ಲಡೆ ಪೂಪುನ ಕ್ರಮ ಇಚ್ಚಿ. ಆಲ್ ಈ ಭೂಮಿ ಉಂಡಾಯಿರದುಮೆ ಉಂಡಾತಿನಲ್ಲ ಅವನು. ಜುಮಾದಿ ಕುಲ್ಲಾದೆ ಪಟ್ಟಾಪಿನ ಅರಸುಲೆ. ಅಲ್ಲ ಮಂಚವಳು ಕುಲ್ಲಾದೆ ಪಟ್ಟಾಪಿನ. ಅಲ್ನ ಭೂಮಿ ಆಲು ಪಟ್ಟ ಕೊರ್ಪಿನಿ. ದಾನೆ ಅಂಚಾದ ಇನಿಕ್ಲ ನವರಾತ್ರಿದ ಪೊರ್ತುಡು ಕುಲ್ಲುನ ಕ್ರಮ ಉಂಟು. ಒರ್ಂಬ ದಿನಲ ಅಲ್ತ ಘಟಸ್ಥಾಪನೆ ಮತ್ತು ಪೂಜೆ.
ಪೂಜೆ.
ಎಂಚ ಪಂಡ ಪಂಚವಸ್ತು ಇತ್ತೆ ಗಣಪತಿಗೆ ಎಂಚ ಪಂಚಕಜ್ಜಾಯ ಮಲ್ಪೇರ ಅಂಚನೆ ಐನು ವಸ್ತು ಪಾಡದು ಭೈರವ ದೇವರನ ಮಹಾಪ್ರಸಾದ ಪಂಡದ ಪುದರ್. ಅವು ಉತ್ತರ ಭಾರತಡೆಕ್ ರೋಟ್ ಪನ್ಪಿನಿ, ಮೂಲು ಮಹಾಪ್ರಸಾದ ಪನ್ಪಿನಿ. ಪಂಡತ್ತೇನೆ ಕಡಲೈತೆ ಅರಸುಲು ತೇರುಡು ಕುಲ್ಲುಂದಾಯಗ ಅರಸುಲು ಕುದುರೆಡು ಕುಲ್ಲುಂದಾಯಗ ಇತಿಹಾಸ ಮಲ್ತದಿರತ್ತ ತುಂಬು. ಅವೇ ವರ್ಮದಿಂತ ಜಾತ್ರೆಡ್ ಅರ್ನ ಉಪಸ್ಥಿತಿಡ್ ಜಾತ್ರೆ ಆಪುಂಡು ಪಂಡದು ಲೆಕ್ಕ.
ಲೆಕ್ಕ.
ಮಂಜುನಾಥೆರ್ನ ಪ್ರತಿ ಒಂಜಿ ಕಾರ್ಯಗಳ ಅರಸುಲು ದುಂಪೋದು ಅರಸುಲ ಮುಖ್ಯಂತ್ರ ಆವಡು ಪನ್ಪಿನ ಶಾಸ್ತ್ರ. ಅನಾದಿ ಕಾಲೋಡು ಅಂಚ ಪುದಾರಿತ್ತನು. ಕಾಲಕ್ರಮೇಣ ಪೂರ ಒರಿಯೊರಿಯನ ಒಂಜೊಂಜಿ ರೀತಿ ನೀತಿಡು ಒಂಜೊಂಜೆನ್ ದೆಪ್ಪೇರು ಒಂಜೊಂಜೆನ್ ದೀಪೇರು. ಯಾನ್ ಉಲ್ಲೆಪ್ಪ ಅಂತ ವರ್ಷ ಇಂಚ ದಾಯಕ ಲೆಕ್ಕ ನಮ್ಮ ಲೆಕ್ಕದ ಇದು ಸದ್ಯೋಗ ಯಾನುಲ್ಲೆ. ಬರಹ ಪಂತ ಪಂಡ ಐಟ್ 12 ಪಂತದಕ್ಲುಲ್ಲೇರು. ಅಕುಲು ಮಾತ ಒಟ್ಟುಗು ಸೇರ್ದು ನಾಸಿಕು ಕುಂಬೋಡು ಮುಲ್ತ ಅರಸುಲೆನ್ ಸೆಲೆಕ್ಟ್ ಮಲ್ಪುನಿ. ನಾಲ್ ಪಂತದಕ್ಲೆಗ್ ಮೂಲು ಅರಸಾಪನ ಯೋಗ ಉಂಡು. ಒಂಜಿ ಭರ್ತೃ ಬೈರಾಗ್, ಬೊಕ್ಕೊಂಜಿ ನಟೇಶ್ವರಿ, ಬೊಕ್ಕೊಂಜಿ ಕಪಲಾನಿ, ಬೊಕ್ಕೊಂಜಿ ಗಂಗಾನಾಥಿ. ಅಂಚ ನಾಲ್ ಪಂತದ ಅರಸುನಕ್ಲೆಗ್ 48 ವರ್ಷಕರ ತಿರುಗು ತಿರುಗು ಪಟ್ಟ ಉಂಡು. 10 ದಿನ ಉಪ್ಪೆ ಅವು ಅಲ್ತದ ನಾಗರ ಪಂಚಮಿ ಬಿದಣ್ಣಕ್ಲು ಅಲ್ಪ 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 ಅಕ್ಲೆಗ್ ನೆಲೆ ಉಂಡು ಉಂತೇರೆ. ಅವ್ಲು ಉಂತೊಂದು ಉಂತೊಂದು ಇಡೀ ಶಿವರಾತ್ರಿಗೆ 10 ದಿನ ಉಪ್ಪುನ ಬರ್ಪಿನಕು. 10 ದಿನ ಒಟ್ಟು ಮೂಲ್ತ ಕಾರ್ಯಕ್ರಮ ಮಾಡ್ತದೆ. ಬೊಕ್ಕ ಹೊಸ ಅರಸುಲೆನ್ ಕುಲ್ಲಾದ್ ಈ ಅರಸುಲು ಕಂತಿನ ಪಾತ್ರ ದೇವತೆನ ಕೊನೊದು ಕಡಲ್ಗ್ ಬಿಡ್ಪೇರು. ಬಾರ್ ಬನ್ನಾಗ 19 ಮುಂದೀದು ಪೂಜೆ ಮಾಡ್ತಾರೆ.
ಇದು Namma Mangaluru.